Hi, hello everybody. Welcome to Vikas Commerce Tutorials and I am Mister Vikas Mandke here. ಸ್ನೇಹಿತರೆ, ಇವತ್ತಿನ ವಿಷಯ ಬಹಳ ಚರ್ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಈಗ ಆಲ್ರೆಡಿ ತಮ್ನೇಲ್ನಲ್ಲಿ ಕೂಡ ನೀವು ನೋಡಿರ್ತೀರಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕನ್ನಡದಿಂದ ಇಂಗ್ಲೀಷ್ಗೆ, ಆಂಗ್ಲ ಭಾಷೆಗೆ ಯಾವ ರೀತಿಯ ಅನುವಾದವನ್ನು ಮಾಡಬೇಕು, ಟ್ರಾನ್ಸ್ಲೇಷನ್ ಯಾವ ರೀತಿ ಮಾಡಬೇಕು. ಎಷ್ಟೋ ಜನರಿಗೆ ಈ ಆಂಗ್ಲ ಭಾಷೆ ಅನ್ನೋದು ತುಂಬ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇರ್ತದೆ. ಸೊ ಸರಳ ಮತ್ತು ಸು ಸುಲಭವಾದ ವಾಕ್ಯಗಳನ್ನು, ಕನ್ನಡ ವಾಕ್ಯಗಳನ್ನು ಆಂಗ್ಲ ಭಾಷೆಯಲ್ಲಿ ನಾವು ಯಾವ ರೀತಿ ಬಳಸ್ತೀವಿ, ದಿನನಿತ್ಯ ನಾವು ಮಾತಾಡುವಂತಹ ಕನ್ನಡ ಪದಗಳನ್ನು ನಾವು ಯಾವ ರೀತಿ ಆಂಗ್ಲ ಭಾಷೆಯಲ್ಲಿ ಪರಿವರ್ತನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡುವ. Actually English is not that difficult. English ಅನ್ನೋ ಡಿಫಿಕಲ್ಟ್ ಲ್ಯಾಂಗ್ವೇಜ್ ಅಲ್ಲ, ಅದು ನಾವು ಆ ರೀತಿ ಮಾಡ್ಕೊಂಡು ಬಿಟ್ಟಿದ್ದೀವಿ. ಓಕೆ, ಸೊ ಅದು ಈಸಿ ಆಗಬೇಕು ಅಂತಾದರೆ ನೀವೇನು ಮಾಡಬೇಕು, ದಿನನಿತ್ಯ ನೀವೇನು ಮಾತಾಡ್ತಾ ಇರ್ತೀರಿ ಅದರ ಒಳಗಡೆ ಕೆಲವೊಂದು ಎರಡು English ಶಬ್ದಗಳನ್ನು ಬಳಸಿದರೆ ನೀವೇನು ಮಾಡ್ತೀರಪ್ಪ ಅಂದರೆ ಆಂಗ್ಲದ ಭಾಷೆಯಲ್ಲಿ ಇನ್ನಷ್ಟು ಪರ್ಫೆಕ್ಟ್ ಆಗುವಂಥ ಪ್ರಯತ್ನವನ್ನು ಮಾಡ್ತೀರಿ. ಅರ್ಥ ಆಯ್ತಾ? ಸೊ ಇಂಗ್ಲೀಷನ್ನು ಯಾವ ರೀತಿ ನಾವು ಸುಲಭ ಮತ್ತು ಸರಳ ರೀತಿಯಲ್ಲಿ ಮಾತಾಡಬೇಕು ಅನ್ನೋದನ್ನು ಡೇ ಬೈ ಡೇ ಪ್ರತಿದಿನ ನೋಡ್ಕೊತ ಹೋಗುವ. ಸೊ ಇವತ್ತು ನಾವು ಸ್ಪೋಕನ್ English ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. English ಸ್ಪೀಕಿಂಗ್ ಕೋರ್ಸನ್ನು ಇವತ್ತಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ English ವಾಕ್ಯಗಳನ್ನು, ಕನ್ನಡ ಸುಲಭ ವಾಕ್ಯಗಳನ್ನು ಆಂಗ್ಲ ಭಾಷೆಗೆ ಯಾವ ರೀತಿ ಪರಿವರ್ತಿಸಬೇಕು ಅನ್ನೋದನ್ನು ಇವತ್ತಿನ ಸೆಷನ್ನಲ್ಲಿ ನೋಡುವಂಥ ಕೆಲಸವನ್ನು ಮಾಡೋಣ. ಯಾರಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ವಿಸಿಟ್ ಮಾಡ್ತಾಯಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರಾದರೂ ಈ ಇನ್ಫಾರ್ಮೇಷನ್ ಬೇಕು ಅಂತ ಅನಿಸ್ತದ, ಅವರಿಗೆ ಯೂಸ್ಫುಲ್ ಅನ್ನಿಸ್ತಂತ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಪ್ರಾರಂಭಿಸೋಣ. Welcome to Vikas Commerce Tutorials. Okay ಸ್ನೇಹಿತರೆ, ಸೊ ಇವತ್ತಿನ ಕೆಲಸ ನಮ್ಮ ಕನ್ನಡದಿಂದ ನಾವು ಆಂಗ್ಲ ಭಾಷೆಗೆ ಯಾವ ರೀತಿ ವಾಕ್ಯಗಳನ್ನು ಪರಿವರ್ತಿಸಬೇಕು ಅಂತ ನೋಡುವಂಥ ಪ್ರಯತ್ನವನ್ನು ಮಾಡುವ. ಇವತ್ತಿನ ಮೊದಲನೇ speaking speak on sorry speaking in English course ಬಗ್ಗೆ ಅಥವಾ ಸ್ಪೋಕನ್ English ಕೋರ್ಸ್ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇರೋದು ಈ ಆಶ್ಚರ್ಯ ಸೂಚಕ ವಾಕ್ಯಗಳು ಅಥವಾ ಶಬ್ದಗಳು ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ it is called as exclamation mark ಅಥವಾ ಎಕ್ಸ್ಕ್ಲಮೇಷನ್ ಶಬ್ದಗಳು ಅಂತ ಕರಿತೀವಿ. ಆಶ್ಚರ್ಯ ಸೂಚಕ ಶಬ್ದಗಳು ಅಂದರೆ ಆಶ್ಚರ್ಯವನ್ನು ವ್ಯಕ್ತಪಡಿಸುವಂಥ ಶಬ್ದ, ಕೋಪವನ್ನು ವ್ಯಕ್ತಪಡಿಸುವಂತಹ ಶಬ್ದ, ದುಃಖವನ್ನು ವ್ಯಕ್ತಪಡಿಸುವಂತಹ ಶಬ್ದ, ಮನುಷ್ಯನ ಹಲವಾರು ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಶಬ್ದಗಳನ್ನು ಯಾವ ರೀತಿ ಬಳಸ್ತೀವಿ ನಾವು ಕನ್ನಡ ಭಾಷೆಯಲ್ಲಿ ದಿನನಿತ್ಯ ಬಳಸುವಂತಹ, ಕೋಪಗೊಂಡಾಗ ಬಳಸುವಂಥ ಶಬ್ದಗಳು, ಖುಷಿಯಾದಾಗ ಬಳಸುವಂತಹ ಶಬ್ದಗಳು, ದುಃಖವಾದಾಗ ಬಳಸುವಂಥ ಶಬ್ದಗಳು, ಇವೆಲ್ಲವೂ ಕೂಡ ಆಂಗ್ಲ ಭಾಷೆಯಲ್ಲಿ ಯಾವ ರೀತಿ ಪರಿವರ್ತನೆ ಆಗ್ತದೆ, ಆಂಗ್ಲ ಭಾಷೆಯಲ್ಲಿ ಯಾವ ರೀತಿ ಶಬ್ದಗಳನ್ನು ಬಳಸಬೇಕು ಅಂತ ನೋಡುವ. ಸೊ ಇವತ್ತಿನ ಟಾಪಿಕ್, ಮೊದಲನೇ ದಿನದ ಟಾಪಿಕ್ ಏನಪ್ಪ ಅಂದರೆ ಆಶ್ಚರ್ಯ ಸೂಚಕ ಶಬ್ದಗಳನ್ನು ಯಾವ ರೀತಿ ನಾವು ಬಳಸಬೇಕು ಅಂತ ನೋಡುವಂಥ ಕೆಲಸವನ್ನು ಮಾಡುವ. ಈಗ ಕೆಲವೊಂದು ಶಬ್ದಗಳನ್ನು ಕನ್ನಡದಲ್ಲಿ ನೋಡ್ಕೊತ ಹೋಗುವ, ಅದನ್ನು ನಾವು ಆಂಗ್ಲ ಭಾಷೆಯಲ್ಲಿ ಅನುವಾದ ಮಾಡುವಂಥ ಕೆಲಸವನ್ನು ಕೂಡ ಮಾಡುವ. ಈಗ ಕೆಲವೊಂದು ಶಬ್ದಗಳು ಬರ್ತದೆ. ಕೆಲವೊಂದು ಶಬ್ದಗಳು ಯಾವಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ಅದ್ಭುತವಾಗಿದೆ. ಈಗ ಹೇಳ್ತಿರ್ತೀವಿ ನಾವು, ಯಾವುದೋ ಒಂದು ವಸ್ತುನ ನೋಡಿದಾಗ ನಾವು ಅಂತೀವಿ, ಓ ಎಷ್ಟು ಅದ್ಭುತ, ಇದು ಏನು ಆಶ್ಚರ್ಯ. ಇದಕ್ಕೆ ಅಂತ ಕರಿ ಎಂಥ ಭಾವನೆ ಮನುಷ್ಯನಲ್ಲಿ ಬರ್ತಾ ಇರುವಂಥ ಆಶ್ಚರ್ಯ ಭಾವನೆ, ಹೌದಾ? ಯಾವುದೋ ಒಂದು ಫೋನ್ ತೊಗೊಂಬರಕ್ಕೆ ಹೋಗಿರ್ತೀರಿ ನೀವು ಮಾರ್ಕೆಟ್ಗೆ, ಫೋನ್ ನೋಡಿದಾಗ ಎಷ್ಟು ಅದ್ಭುತವಾಗಿದೆ ಅಂತ ಬಳಸ್ತೀರಿ, ಬಳಸ್ತೀರೋ ಇಲ್ವೋ? ಬಳಸ್ತೀರಿ. ಈಗ ಆ ಎಷ್ಟು ಅದ್ಭುತವಾಗಿದೆ ಅಂತೇಳಿ ಆಶ್ಚರ್ಯಚಕಿತವ ಚಕಿತವಾಗಿ ನೀವು ಬಳಸಬೇಕಾದ್ರೆ ಅಲ್ಲಿ ನೀವು ಇಂಗ್ಲೀಷ್ನಲ್ಲಿ ಏನು ಬಳಸಬೇಕಪ್ಪ ಅಂದರೆ ಮಾರ್ವಲಸ್. ಯಾವುದು? ಮಾರ್ವಲಸ್ ಅಂತ ಕರಿತೀವಿ. Oh what a marvellous mobile, ಈ ರೀತಿ ಮಾರ್ವಲಸ್ ಎಕ್ಸ್ ಎಕ್ಸ್ಲಮೇಷನ್ ಮಾರ್ಕನ್ನು ಯೂಸ್ ಮಾಡಬೇಕಾಗ್ತದೆ. ಯೂಶ್ವಲಿ ವಾಕ್ಯಗಳಲ್ಲಿ ಅಲ್ಪ ವಿರಾಮ ಮತ್ತು ಪೂರ್ಣ ವಿರಾಮ, ಕಾಮ ಮತ್ತು ಫುಲ್ ಸ್ಟಾಪ್ ಯೂಸ್ ಮಾಡ್ತೀವಿ. ಬಟ್ ಇದು ಆಶ್ಚರ್ಯ ಸೂಚಕ ಶಬ್ದಗಳಾಗಿರೋದ್ರಿಂದ ಇಲ್ಲಿ ಅಲ್ಪ ವಿರಾಮವೂ ಬರೋಂಗಿಲ್ಲ, ಪೂರ್ವ ಪೂರ್ಣ ವಿರಾಮವೂ ಕೂಡ ಇಲ್ಲಿ ಬರೋದಿಲ್ಲ. ಇಲ್ಲಿ ಬರೋದು ಏನಪ್ಪ ಅಂದರೆ ಎಕ್ಸ್ಲಮೇಷನ್ ಮಾರ್ಕ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಇದು ಅದ್ಭುತವಾಗಿದೆ, ಮಾರ್ವಲಸ್. ಇನ್ನು ಮತ್ತೆ ಬೇರೆ ಶಬ್ದಗಳನ್ನು ತಗೋಬೇಕಾದ್ರೆ ನಾವೇಂತ ಕರಿತೀವಿ? ಖಂಡಿತ ಅಂತ ಕರಿತೀವಿ. ಖಂಡಿತ ನಾನು ಇದನ್ನು ಮಾಡಿಕೊಡ್ತೀನಿ. ನೀವು ಯಾರೋ ಯಾರ ಹತ್ರ ಹೆಲ್ಪ್ ಕೇಳ್ತೀರಿ, ಕರೆಕ್ಟಾ? ಯಾರಿಗೋ ಇದನ್ನು ಹೆಲ್ಪ್ ಕೇಳ್ತೀರಿ, ಸರ್ ಪ್ಲೀಸ್ ನನಗೆ ಇದನ್ನು ಮಾಡಿಕೊಡಿ, ಈ ಕೆಲಸವನ್ನು ಮಾಡಿಕೊಡಿ ಅಂತ ಕೇಳ್ತೀರಿ. ಅವಾಗ ಅವ್ರು ಏನಂತಾರು, ಖಂಡಿತ ಮಾಡಿಕೊಡ್ತೀನಿ ಅಂದರೆ ಒಪ್ಕೊಳ್ತಾ ಇದ್ದಾರೆ, ಒಪ್ಕೊಳ್ಳುವಂತಹ ಭಾವನೆಯನ್ನು ಸೂಚನೆ ಮಾಡ್ತಾ ಇದ್ದಾರೆ ಖಂಡಿತ ಅಂತ. ಸೊ ಆ ಖಂಡಿತ ಅಂತ ಅವರು ಕನ್ನಡದಲ್ಲಿ ಹೇಳಿದಾಗ, ಆ ಖಂಡಿತ ಅಂತ ನೀವಿನ್ನೂ ಯಾರಿಗೋ ಮತ್ತೊಬ್ಬರಿಗೆ ಹೇಳುವಂಥ ಪರಿಸ್ಥಿತಿ ಬಂದಾಗ, ನೀವು ಇಂಗ್ಲೀಷ್ನಲ್ಲಿ ಹೇಳಬೇಕಂತ ಅನ್ನೋ ಪರಿಸ್ಥಿತಿ ಬಂದಾಗ ನೀವೇನಂತ ಹೇಳಬೇಕಪ್ಪ ಅಂದರೆ ಆಫ್ ಕೋರ್ಸ್, ಖಂಡಿತ ಮಾಡಿಕೊಡ್ತೀನಿ, of course I will do it ಅಂತೇಳಿ ಬಳಸಬೇಕು. Of course exclamation mark, I will do it, ಈ ರೀತಿ ಬಳಸುವಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿ ನೋಡೋದಾದರೆ ಅದ್ಭುತ. ಈಗ ಅದು ಐ ಎಷ್ಟು ಅದ್ಭುತ ಅಂತ ನೋಡಿದ್ದೀವಿ, ಅದಕ್ಕೆ ಮಾರ್ವಲಸ್ ಅಂತ ಕರಿತೀವಿ. ಅಲ್ಲೇ ನೀವು ಎಕ್ಸಲೆಂಟ್ ಅಂತ ಕೂಡ ಬಳಸ್ಬೋದು, ಅದ್ಭುತ ಎಕ್ಸಲೆಂಟ್ ಅಂತಲೂ ಬಳಸಬಹುದು.
ಅದಾದ ನಂತರ ಬೇಗ ಬೇಗ ತಯಾರಾಗಿ ಅಥವಾ ಬೇಗ ಬೇಗ ಮಾಡಿ. ನಿಮ್ಮ ಕ್ಲಾಸ್ ಹೇಳ್ತಿರ್ತಾರೆ ಲೆಕ್ಚರರ್ಸ್, ಏನೋ ಕೆಲಸ ಮಾಡ್ತಿರ್ತೀರಿ, ಏನೋ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಥವಾ ಏನೋ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ. ಅವಾಗ ನೀವು ಅವ್ರು ಏನಂತಿರ್ತಾರೋ ಬೇಗ ಬೇಗ ಮಾಡಿ ಅಂತ ಕರೀತಾರೆ, ಇಂಗ್ಲೀಷ್ದಾಗ ಹೇಳ್ತಾರೆ, ಕರೆಕ್ಟಾ? ಅದನ್ನು ಇಂಗ್ಲೀಷ್ನಲ್ಲಿ ನಾವು ಯಾವ ರೀತಿ ಇರಬೇ ಹೇಳಬೇಕು? ಹರಿ ಅಪ್ ಪ್ಲೀಸ್. ಏನು ಹರಿ ಅಪ್ ಅಂದರೆ ಗಡಿಬಿಡಿ ಮಾಡಿರಿ ಅಂದಂಗೆ. ಬೇಗ ಬೇಗ ಮಾಡಿ ಅಥವಾ ತಯಾರಾಗಿ ಅಂದರೆ ಹರಿ ಅಪ್ ಪ್ಲೀಸ್ ಅಂತ ಬಳಸಬೇಕು. ಅದೇ ರೀತಿ ಎಷ್ಟೊಂದು ಧೈರ್ಯ ಅವನಿಗೆ ಅಂತೇಳಿ ಆಶ್ಚರ್ಯಚಕಿತವಾಗಿ ಹೇಳ್ತಾರೆ ಕೆಲವೊಬ್ಬರು. ಎಷ್ಟೊಂದು ಧೈರ್ಯ ಅವನಿಗೆ ಅಂತ ಹೇಳಿದಾಗ ಅದನ್ನು ಇಂಗ್ಲೀಷ್ದಾಗ ಏನಪ್ಪ ಅಂದರೆ how dare ಹಿ ಅಂತೇಳಿ. ಇದು ಆಶ್ಚರ್ಯದಿಂದನೂ ಆಗಿರಬಹುದು, ಕೋಪದಿಂದ ಬಳಸುವಂಥ ಶಬ್ದಗಳು ಕೂಡ ಆಗಿರಬಹುದು. ಎಷ್ಟು ಧೈರ್ಯ ಅವನಿಗೆ, ನನ್ನನ್ನು ಬೈಯುತ್ತಾನೆ ಅಂತ ಕರಿತೀವಿ ನಾವು, ಕರೆಕ್ಟಾ? How dare he scold me, how dare he scold me. So ಇಲ್ಲಿ ಬಳಸಬೇಕಾಗಿರೋ ಶಬ್ದ how dare ಹಿ ಅಥವಾ how dare she ಅಂತೇಳಿ. ಶಿಟ್ಲೆ, ಎಷ್ಟು ಧೈರ್ಯ ಅವನಿಗೆ ಅಂತ ಮಾತಾಡ್ತೀವಲ್ಲ ಕನ್ನಡದಲ್ಲಿ, ಅದೇ ರೀತಿ how dare ಹಿ ಅಂತೇಳಿ ಇಂಗ್ಲೀಷ್ನಲ್ಲಿ ಬಳಸಬೇಕಾಗಿರೋ ಶಬ್ದಗಳಾಗ್ತವು. ಅರ್ಥ ಆಯ್ತಾ? ಅದಾದ ನಂತರ ಇನ್ನಷ್ಟು ಕೆಲವು ಶಬ್ದಗಳನ್ನು ನೋಡೋದಾದರೆ, ದಯವಿಟ್ಟು ಸುಮ್ಮನಿರಿ ಅಂತೇಳಿ ಇದು ಬಹಳಷ್ಟು ಸಲ ಹಲವಾರು ಉಪನ್ಯಾಸಕರು ತಮ್ಮ ತಮ್ಮ ತರಗತಿಯಲ್ಲಿ ಹೇಳ್ತಿರ್ತಾರೆ ನೋಡ್ರಿ. ಏನಂತ ಹೇಳ್ತಿರ್ತಾರೆ? ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಾರೆ. ಆವಾಗ ಇಂಗ್ಲೀಷ್ನಲ್ಲಿ ಅದನ್ನು ಹೇಳಬೇಕು ಅಂತ ಹೇಳಿದಾದರೆ ಏನಂತೀವಿ? Please keep quiet, please keep quiet ಅಂತ ಹೇಳಬೇಕು. ಅರ್ಥ ಆಯ್ತಾ? ಅದಾದ ನಂತರ ನಿಜವಾಗಿಯೂ ಈ ರೀತಿ ಒಂದು ಸರ್ಪ್ರೈಸ್, ಈ ರೀತಿ ಒಂದು ಆಶ್ಚರ್ಯವಾಗಿ ಹೇಳ್ತೀರಿ, ಏನೋ ಒಂದು ಸುದ್ದಿಯನ್ನು ಕೇಳ್ತೀರಿ, ಏನೋ ಒಂದು ಮಾಹಿತಿ ನಿಮಗೆ ಬಂದ್ಬಿಡ್ತದೆ, ನಿಜವಾಗಿಯೂ ನಿಜವಾಗ್ಲೂನಾ ಅಂತ ಹೇಳಿ ನೀವು ಕನ್ನಡದಲ್ಲಿ ಮಾತಾಡ್ತೀರಿ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಅಂತ ಕರಿತೀವಿ? ರಿಯಲಿ, ರಿಯಲಿ ಅಂತ ಕರಿತೀವಿ. ಸೊ ರಿಯಲಿ ಅಂತೇಳಿ ಶಬ್ದವನ್ನು ಬಳಸಬೇಕು. ಅದೇ ರೀತಿ ನಾವು ಯಾರಿಗೋ ಯಾರೋ ನಮಗೆ ಕೆಲಸವನ್ನು ಮಾಡಿಕೊಟ್ಟಾಗ ನಿಮಗೆ ಧನ್ಯವಾದಗಳು ಅಂತೇಳಿ ನಾವು ಅವ್ರಿಗೆ ನಮಸ್ಕರಿಸ್ತೀವಿ, ನಿಮಗೆ ಧನ್ಯವಾದಗಳು. ಅದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಬಳಸಬೇಕು? Thank you. ಇದು ಸುಲಭ, ಇದು ನಿಮ್ಗೆ ಗೊತ್ತೇ ಇರ್ತದೆ. ಸಿ, ನಾವು ಏನು ಶಬ್ದಗಳನ್ನು ಬಳಸ್ತಾ ಇದ್ದೀವಿ ಎಲ್ಲವೂ ಕೂಡ ದಿನನಿತ್ಯ ನಾವು ಬಳಸುವಂತಹ ಶಬ್ದಗಳಾಗಿರ್ತಾವೆ ಸ್ನೇಹಿತರೆ. ಎಷ್ಟು ಅದ್ಭುತ, ಅದ್ಭುತ, ಎಷ್ಟು ಧೈರ್ಯ ಅವನಿಗೆ, ಹೌದಲ್ಲೋ? ಸೊ ಎಲ್ಲ ಏನಪ್ಪ ಅಂದರೆ ಡೈಲಿ ನಾವು ಯೂಸ್ ಮಾಡುವಂತಹ ವಾಕ್ಯಗಳು, ಶಬ್ದಗಳು. ಇವತ್ತು ನಾವೇನು ಕಲಿತಾ ಇದ್ದೀವಿ? ಆಶ್ಚರ್ಯ ಸೂಚಕ ಶಬ್ದಗಳನ್ನು ನೋಡ್ತಾ ಇದ್ದೀವಿ, ಎಕ್ಸ್ಕ್ಲಮೇಷನ್ ಶಬ್ದಗಳನ್ನು ನೋಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಆಮೇಲೆ ಎಂತಹ ಒಳ್ಳೆಯ ಯೋಚನೆ ಅಂತ ಕರಿತೀವಿ ಕೆಲವೊಂದು ಸಲ. ಎಂತಹ ಒಳ್ಳೆಯ ಯೋಚನೆ, ನಿಮ್ಗೆ ಯಾರೋ ಒಬ್ಬರು ಸರ್ ಮಾಡೆಲ್ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ರು, ನೀವೇನೋ ಒಂದು ವಿಶೇಷವಾದಂತಹ ಒಂದು ಎಕ್ಸಿಬಿಷನಲ್ಲಿ ಮಾಡೆಲ್ಸನ್ನು ಮಾಡ್ಕೊಂಡು ಬಂದ್ರಿ. ಆವಾಗ ಸರ್ ಹೇಳ್ತಾರೆ ನಿಮಗೆ, ಎಂತಹ ಒಳ್ಳೆಯ ಯೋಚನೆ, ಏನು ತಲೆ ಉಪಯೋಗಿಸಿಪ್ಪ, ಎಂಥ ಒಳ್ಳೆಯ ಯೋಚನೆ ಬಂದದ ನಿನಗ ಅಂಥೇಳಿ. ಸೊ ಎಂಥ ಒಳ್ಳೆಯ ಯೋಚನೆ, ಇದಕ್ಕೆ ನಾವು ಇಂಗ್ಲೀಷ್ದಾಗ ಏನಂತ ಕರಿತೀವಿ? What and good idea ಅಂತ ಕರಿತೀವಿ. What A ಅಥವಾ what an idea ಅಥವಾ what an good idea ಅಂತ ಕರಿತೀವಿ. ಅರ್ಥ ಆಯ್ತಾ? ಇದಾದ ನಂತರ ಹುಷಾರಾಗಿ. ಫಾರ್ ಎಕ್ಸಾಂಪಲ್, ಈಗ ಎಲ್ಲಿ ಹೋಗ್ತಾ ಇರ್ತಾರೆ, ಹುಷಾರಾಗಿ ಹೋಗ್ರಪ್ಪ, ಹುಷಾರಾಗಿ ಹೋಗ್ರಿ, ಹುಷಾರಾಗಿ ಹೋಗ್ರಿ ಅಂತ ಕರಿತೀವಿ. ಎಲ್ಲ ಊರಿಗೆ ಹೋಗ್ಬೇಕಾದ್ರೆ ಹುಷಾರು ಹುಷಾರು ಅಂತ ಹೇಳ್ತಾರೆ, ಕರೆಕ್ಟಾ? ಅದಕ್ಕೇನಂತೀವಿ? ವಾಚ್ ಔಟ್ ಅಂತ ಕರಿಬೇಕು. ಅಂದರೆ ನೋಡ್ಕೊಂಡು ಮಾಡ್ಕೊಂಡು ಹೋಗ್ರಿ, ಹುಷಾರಾಗಿ ಹೋಗ್ರಿ, ವಾಚ್ ಔಟ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಆಮೇಲೆ ಇದಾದ ನಂತರ ನಿಮಗೆ ಸ್ವಾಗತ ಅಂತ ಕರಿತೀವಿ. ಆಮೇಲೆ ನಿಮಗೆ ಸ್ವಾಗತ ಅಂತ ಕರೆದಾಗ ಅವಾಗ ಏನಂತ ಬರೀಬೇಕು ನೀವು ಇಂಗ್ಲೀಷ್ನಲ್ಲಿ? Welcome sir ಅಂತೇಳಿ ಕೆಲವೊಂದು ಶಬ್ದಗಳನ್ನು ಬಳಸ್ತೀವಿ. ಅದಾದ ನಂತರ ಯಾರ್ದೋ ಹುಟ್ಟಿದಬ್ಬಕ್ಕೆ ನೀವು ಏನು ಮಾಡ್ತಾ ಇದ್ದೀರಿ? ಶುಭವನ್ನು ಕೋರ್ತಾ ಇದ್ದೀರಿ. ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತೇಳಿ ನೀವು ವಾಕ್ಯಗಳನ್ನು ಹೇಳ್ತೀರಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಈಗ ಇಂಗ್ಲೀಷ್ನಲ್ಲಿ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಹ್ಯಾಪಿ ಬರ್ತ್ಡೇ ಅಂತ ನಾವು ಬಳಸ್ತೀವಿ, ಕರೆಕ್ಟಾ? ಬಟ್ ಅದಕ್ಕಿಂತಲೂ ಇನ್ನಷ್ಟು ಚೆನ್ನಾಗಿ ಬಳಸಬೇಕಾದ್ರೆ many many more happy returns of the day ಅಥವಾ many more happy returns of the day ಅಂತ ಬಳಸತಕ್ಕದ್ದು. ಇವು ಕೆಲವೊಂದು ಆಶ್ಚರ್ಯ ಸೂಚಕ ಶಬ್ದಗಳಾಗಿರ್ತಾವೆ ಸ್ನೇಹಿತರೆ. ಸೊ ಈ ರೀತಿ ನಾವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಬರಿಬೇಕು ನೀವು. ನಾವು ಇವೆಲ್ಲ ನೋಡ್ರಿ, ಇವೆಲ್ಲ ಯಾವ ಸ್ಪೆಷಲ್ಲಾಗಿ ಎಲ್ಲೋ ನಾವು ಫಾರಿನ್ ಕಂಟ್ರೀಸ್ಗೆ ಹೋಗಿದಾಗ ಬಳಸುವಂಥ ಶಬ್ದಗಳಲ್ಲ, ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಬಳಸುವಂಥ ಶಬ್ದ. ಸೊ ಇಂತಹ ಶಬ್ದಗಳನ್ನು ನಾವು ಕಲ್ಕೊಂತ ಹೋಗ್ಬೇಕು. ಅರ್ಥ ಆಯ್ತಾ? ಸೊ ನಾವು ಮುಂದಿನ ಅಧ್ಯಾಯದಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದರೆ ಚಿಕ್ಕ ಚಿಕ್ಕ ವಾಕ್ಯಗಳನ್ನು ತೆಗೆದುಕೊಳ್ಳುವ, ಚಿಕ್ಕ ವಾಕ್ಯಗಳನ್ನು ಯಾವ ರೀತಿ ಕನ್ನಡದಲ್ಲಿ ಕನ್ನಡದಿಂದ ಆಂಗ್ಲ ಭಾಷೆಗೆ ಪರಿವರ್ತನೆ ಆಗ್ತದೆ. ಅದಾದ ನಂತರ ಚಿಕ್ಕ ವಾಕ್ಯಗಳಾದ ನಂತರ ಆಜ್ಞೆಗಳನ್ನು ನೀಡ್ತೀವಿ. ಕೆಲವೊಂದು ಸಲ ಏಯ್ ಮಾಡಬೇಕು, ಆರ್ಡರ್ಸ್ ಅಂತ ಕರಿತೀವಿ. ಆ ಆಜ್ಞೆಗಳನ್ನು ಯಾವ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು, ಯಾರಿಗೊಬ್ರು ಹೇಳಬೇಕು ನಾವು ನೀನು ಮಾಡು ಅಂತ. ಸೊ ಅದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಆಗ್ತದೆ, ಚಿಕ್ಕ ವಾಕ್ಯಗಳನ್ನು ಯಾವ ರೀತಿ ಬಳಸ್ತೀವಿ. ಈಗ ನಾವು ಮಾತಾಡಿರೋದು, ಈಗ ಬಳಸಿರೋದು ಎಲ್ಲವೂ ಕೂಡ ಕೇವಲ ಶಬ್ದಗಳು ಮಾತ್ರ. ಓಕೆ, ಇದು ಮೊದಲನೇ ಕ್ಲಾಸ್ ಆಗಿರ್ತದೆ. This is a spoken English class. English ಯಾವ ರೀತಿ ಸರಳವಾಗಿ ನಮಗೆ ನಮಗೇನು ಹೈ ಲೆವೆಲ್ದ ಇಂಗ್ಲೀಷನ್ನು ಮಾತಾಡೋದು ಬೇಕಾಗಿಲ್ಲ, ಸಿಂಪಲ್ ನಾರ್ಮಲ್ English ನಮಗೆ ಮಾತಾಡುವಷ್ಟು ಎಲಿಜಿಬಿಲಿಟಿ ಬಂದರೂ ಸಾಕು. ಓಕೆ, ಸೊ ಇಲ್ಲಿಗೆ ನಮ್ಮ ಸೆಷನನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ಒಂದು ಇನ್ಫಾರ್ಮೇಟಿವ್ ಅನ್ನಿಸ್ತದೆ ಈ ಒಂದು ಸೆಷನ್, ಪ್ಲೀಸ್ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋದನ್ನು ಕೂಡ ನಮಗೆ ತಿಳಿಸಿ. ಇನ್ನು ಮುಂದೆ ಇನ್ನಷ್ಟು ಚೆನ್ನಾಗಿರುವಂತಹ ಕೆಲವೊಂದು ಅಂಶಗಳನ್ನು ಕನ್ನಡದಿಂದ ಇಂಗ್ಲೀಷ್ಗೆ ಯಾವ ರೀತಿ ತೊಗೊಂಬರಬೇಕು ಅನ್ನೋದನ್ನು ಕೂಡ ಚರ್ಚೆ ಮಾಡುವಂಥ ಪ್ರಯತ್ನವನ್ನು ಮಾಡುವ. ಅದೇ ರೀತಿ ಅಕೌಂಟೆನ್ಸಿ ಕೂಡ ಮಾಡ್ತಾ ಇದ್ದೀವಿ. ಸೆಕೆಂಡ್ ಇಯರ್ದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸನ್ನು ಕೂಡ ಅಪ್ಲೋಡ್ ಮಾಡಾಯಿತು. ಡೆಬೆಂಚರ್ಸ್ ತೊಗೊಂಬರ್ತೀವಿ, ಫಸ್ಟ್ ಇಯರ್ದ ಅಕೌಂಟೆನ್ಸಿ ತೊಗೊಂಬರ್ತೀವಿ, ಅದಾದ ನಂತರ ಸ್ಟ್ಯಾಟಿಸ್ಟಿಕ್ಸ್ ಕೂಡ ತೊಗೊಂಬರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ನಮ್ಮೊಂದಿಗೆ ನಿಮ್ಮ ಅದ್ಭುತವಾದಂತಹ ಸಮಯವನ್ನು ಕಳೆದಿದ್ದಕ್ಕಾಗಿ, ಸಿ ನಾವು ಒಂದು ಶಬ್ದವನ್ನು ಬಳಸಿದ್ನಿ, ನಮ್ಮ ಜೊತೆಗೆ ನೀವು ಅದ್ಭುತವಾದ ನಿಮ್ಮ ಅಮೂಲ್ಯವಾದ ಅದ್ಭುತವಾದ ಸಮಯವನ್ನು ಕಳೆದಿದ್ದೀರಿ. ಇದಕ್ಕೆ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ thank you for spending your valuable time. Spending, spend ಮಾಡ್ತಾ ಇದ್ದೀರಿ, ಕಳೀತಾ ಇದ್ದೀರಿ, ಅದಕ್ಕೆ ಅಂತ ಕರಿತೀವಿ ಸ್ಪೆಂಡಿಂಗ್ your valuable time. ನಿಮ್ಮ ಅಮೂಲ್ಯವಾದ ಸಮಯ, ವ್ಯಾಲ್ಯೂಯೇಬಲ್ ಟೈಮ್ ಕಳೆದಿದ್ದಕ್ಕಾಗಿ spending spending your valuable time with us.
So thank you one and all for spending your valuable and respectful time with us. So please keep supporting, please keep watching Vikas Commerce Tutorials. Thank you.